ಈ ತರಗತಿಯು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗುವಂಥ ಅಭ್ಯರ್ಥಿಗಳಿಗೆ ಸಂಬಂಧಿಸಿದೆ. ಸಮಾಜ ವಿಜ್ಞಾನ ಪಠ್ಯಕ್ರಮದಂತೆ TET ಅಥವಾ ಹುದ್ದೆಗಳ ನೇಮಕಾತಿ ಸಂದರ್ಭದಲ್ಲಿ ಭಾರತದ ಸಂವಿಧಾನದ ಯಾವ ವಿಧಿಗಳನ್ನ ತಿಳಿದುಕೊಳ್ಳಬೇಕು, ಅದು ಕಡ್ಡಾಯವಾಗಿ ತಿಳಿದಿರಬೇಕು ಅನ್ನುವಂಥ ವಿಚಾರವನ್ನ ಇಲ್ಲಿ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ ಇದ್ದೀನಿ. ಹದಿನೇಳನೇ ವಿಧಿ ಅಂತೇಳಿ ಅಸ್ಪೃಶ್ಯತೆ ನಿಷೇಧದ ಬಗ್ಗೆ ತಿಳಿಸುತ್ತದೆ. ಇದು ಈಗಾಗಲೇ ಟಿ ಟಿಯಲ್ಲಿ ಎರಡು ಸಾರಿ ಬಂದಿರುವಂತ ಪ್ರಶ್ನೆ. ಆರ್ಟಿಕಲ್ ಹದಿನೇಳು ಏನನ್ನ ಹೇಳುತ್ತದೆ ಅಂತಂದ್ರೆ ಅಸ್ಪೃಶ್ಯತೆ ನಿಷೇಧದ ಬಗ್ಗೆ. ಇಪ್ಪತ್ತೊಂದು ಎ ವಿಧಿ ಎರಡ್ ಸಾವಿರದ ಎರಡರಲ್ಲಿ ಭಾರತದ ಸಂವಿಧಾನಕ್ಕೆ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಏನ್ ಮಾಡಿದೆ ಅಂತಂದ್ರೆ ಆರು ವರ್ಷದಿಂದ ಹದಿನಾಲ್ಕು ವರ್ಷದ ಮಗುವಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡ್ಬೇಕಂತೇಳಿ. ಅಂದ್ರೆ ರೈಟ್ ಟು ಎಜುಕೇಶನ್ ಆಕ್ಟ್ ಅನ್ನ ಎರಡ್ ಸಾವಿರದ ಒಂಬತ್ತರ ಕಾಯ್ದೆಯನ್ನ ಎರಡ್ ಸಾವಿರದ ಹತ್ತು ಏಪ್ರಿಲ್ ಒಂದರಂದು ಜಾರಿಗೆ ತಂದಿದೆ. ಇಪ್ಪತ್ತೊಂದು ಎ ಏನಂತಂದ್ರೆ ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು ಎಂದು ಹೇಳಿದೆ. ಇಪ್ಪತ್ನಾಲ್ಕನೇ ವಿಧಿ ಏನ್ ಹೇಳುತ್ತಂದ್ರೆ ಯಾವುದೇ ಮಗುವನ್ನು ಹದಿನಾಲ್ಕು ವರ್ಷಗಳಿಗಿಂತ ಕಡಿಮೆ ವಯಸ್ಸಿನವರನ್ನು ಯಾವುದೇ ಕಾರ್ಖಾನೆ, ಗಣಿಯಲ್ಲಿ ಅಥವಾ ಇತರೆ ಅಪಾಯಕಾರಿ ಉದ್ಯೋಗದಲ್ಲಿ ದುಡಿಸಿಕೊಳ್ಳಬಾರದು. ಅಂದ್ರೆ ಬಾಲಕಾರ್ಮಿಕ ನಿಷೇಧದ ಬಗ್ಗೆ ಹೇಳುವಂತ ಆರ್ಟಿಕಲ್ ಯಾವುದಂದ್ರೆ ಆರ್ಟಿಕಲ್ ಇಪ್ಪತ್ನಾಲ್ಕು. ಆರ್ಟಿಕಲ್ ಮೂವತ್ತೆರಡು ಭಾರತದ ಸಂವಿಧಾನದ ಪ್ರಮುಖ ವಿಧಿ. ಹಾಗಾಗಿ ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತೇಳಿ ಆರ್ಟಿಕಲ್ ಕರೆದಿದ್ದಾರೆ. ಸಂವಿಧಾನಬದ್ಧ ಪರಿಹಾರ ಹಕ್ಕುಗಳಲ್ಲಿ ಐದು ರಿಟ್ಗಳನ್ನು ನಾವು ನೋಡಬಹುದು. ಹೇಬಿಯಸ್ ಕಾರ್ಪಸ್ ಅಂತೇಳಿ ಇದು ಕಾನೂನು ಬಾಹಿರವಾಗಿ ಒಬ್ಬ ವ್ಯಕ್ತಿಯನ್ನ ಬಂಧನ ಮಾಡಿದರೆ ಆ ವ್ಯಕ್ತಿಯನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತೆ ಹೇಳುವಂಥದ್ದು ಹೇಬಿಯಸ್ ಕಾರ್ಪಸ್ ರಿಟ್. ಮ್ಯಾಂಡಮಸ್ ಅಂತಿದೆ. ಯಾವುದೇ ಒಬ್ಬ ಸಾರ್ವಜನಿಕ ಅಧಿ ಸಾರ್ವಜನಿಕ ಅಧಿಕಾರಿ ತನ್ನ ಕೆಲಸವನ್ನು ಮಾಡುವಲ್ಲಿ ವಿಫಲತೆಯನ್ನು ಕಂಡ್ರೆ ಅಥವಾ ಅವನು ಮಾಡದಿದ್ದಾಗ ಮಾಡು ಅಂತೇಳಿ ಹೊರಡಿಸುವಂತ ರಿಟ್ಟನ್ನ ನಾವೇನಂತ ಕರಿತೀವಿ ಅಂದ್ರೆ ಮ್ಯಾಂಡಮಸ್ ಅಂತೀವಿ. ಪ್ರೊಬೇಷನ್ ಅಂತಂದ್ರೆ ಮೇಲಿನ ನ್ಯಾಯಾಲಯ ಅಧೀನ ನ್ಯಾಯಾಲಯದಲ್ಲಿ ಇದ್ದಂತ ಒಂದು ಪ್ರಕರಣದ ಬಗ್ಗೆ ಪ್ರಕೃತಿಯ ವಿರುದ್ಧವಾಗಿ ತೀರ್ಪು ನೀಡಬಾರದೆಂದು ಹೇಳುವಂತ ರಿಟ್ಟನ್ನ ಏನಂತ ಕರಿತೀವಿ? ಪ್ರೊಹಿಬಿಷನ್ ಅಂತೇಳಿ ಕರಿತೀವಿ. ಸೆರ್ಶರಿ ರಿಟ್ ಅಂತಂದ್ರೆ ಮೇಲಿನ ನ್ಯಾಯಾಲಯ ಅಧೀನ ನ್ಯಾಯಾಲಯದಲ್ಲಿರುವಂತ ಒಂದು ಪ್ರಕರಣದ ತೀರ್ಪನ್ನ ರದ್ದುಪಡಿಸಿ ಆ ಪ್ರಕರಣವನ್ನು ಮೇಲಿನ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡೋದಕ್ಕೆ ಹೊರಡಿಸುವಂತ ರಿಟ್ಟನ್ನ ನಾವು ಸೆರ್ಶರಿ ಅಂತೇಳಿ ಕರಿತೀವಿ. ಪ್ರೊಹಿಬಿಷನ್ ಅಂತಂದ್ರೆ ಒಂದು ಪ್ರಕರಣದ ತೀರ್ಪು ಬರೋದಕ್ಕಿಂತ ಮುಂಚೆ ಹೊರಡಿಸಿದ್ರೆ ಅದನ್ನೇನಂತ ಕರಿತೀವಿ? ಪ್ರೊಹಿಬಿಷನ್ ಅಂತೇಳಿ ಕರಿತೀವಿ. ಒಂದು ಪ್ರಕರಣ ತೀರ್ಪು ಬಂದ ನಂತರ ಅದನ್ನು ರದ್ದುಪಡಿಸಿ ಅದನ್ನ ವರ್ಗಾವಣೆ ಮಾಡೋದಕ್ಕೆ ಹೊರಡಿಸುವಂತ ಆಜ್ಞೆಯನ್ನ ಸೆರ್ಶರಿ ಅಂತೇಳಿ ಕರಿತೀವಿ ನಾವು. ಕೋವರೆಂಟ್ ರಿಟ್ ಅಂತೇಳಿ ಒಂದು ಸಾರ್ವಜನಿಕ ಹುದ್ದೆಯನ್ನ ಕಾನೂನು ಬಾಹಿರವಾಗಿ ಪಡೆದುಕೊಂಡಂತ ಸಂದರ್ಭದಲ್ಲಿ ಹೊರಡಿಸುವಂತ ಆಜ್ಞೆಯನ್ನ ಕೋವರೆಂಟ್ ಅಂತೇಳಿ ಕರಿತೀವಿ ನಾವು. ಆರ್ಟಿಕಲ್ ನಲವತ್ತೈದು, ಆರು ವರ್ಷದ ವಯಸ್ಸಿನ ಪೂರ್ಣಗೊಳಿಸದ ಮಕ್ಕಳಿಗೆ ಪೂರ್ವ ಬಾಲ್ಯ ವ್ಯವಸ್ಥೆಯ ಪಾಲನೆ ಮತ್ತು ಶಿಕ್ಷಣವನ್ನು ಒದಗಿಸುವುದು ರಾಜ್ಯದ ಕರ್ತವ್ಯ ಅಂತೇಳಿ ಹೇಳುತ್ತೆ. ಜೀರೋ ಟು ಸಿಕ್ಸ್ ವರ್ಷದ ಬಗ್ಗೆ ಹೇಳಿದ್ರೆ ಇಪ್ಪತ್ತೊಂದು ಎ ಆರರಿಂದ ಹದಿನಾಲ್ಕು ವರ್ಷದ ಶಿಕ್ಷಣದ ಬಗ್ಗೆ ತಿಳಿಸುತ್ತದೆ. ಐವತ್ತೊಂದು ಎ ಭಾರತದ ಸಂವಿಧಾನದ ಎಪ್ಪತ್ತಾರನೇ ತಿದ್ದುಪಡಿ ಮಾಡಿ ಭಾಗ ನಾಲ್ಕು ಎದಲ್ಲಿ ಐವತ್ತೊಂದು ಎ ವಿಧಿಯಲ್ಲಿ ಹತ್ತು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ. ಅದು ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನು ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಸೇರಿಸಲಾಗಿದೆ. ಐವತ್ತೊಂದು ಎ ಏನ್ ಹೇಳುತ್ತಂದ್ರೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿಸುತ್ತದೆ ಅಂತೇಳಿ. ಐವತ್ತೆರಡನೇ ವಿಧಿ ಭಾರತ ರಾಷ್ಟ್ರಕ್ಕೆ ಒಬ್ಬ ರಾಷ್ಟ್ರಪತಿ ಬೇಕು, ಅದು ನಾಮಮಾತ್ರದ ಕಾರ್ಯಾಂಗದ ಮುಖ್ಯಸ್ಥರಾಗಿ ಕೆಲಸ ಮಾಡತಕ್ಕದ್ದು ಅಂತೇಳಿ ಆರ್ಟಿಕಲ್ ಐವತ್ತೆರಡು ತಿಳಿಸುತ್ತದೆ. ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿ ಐವತ್ನಾಲ್ಕು ರಾಷ್ಟ್ರಪತಿಯವರನ್ನ ಆಯ್ಕೆ ಮಾಡುವ ಚುನಾವಣಾ ಮಂಡಳಿ ಬಗ್ಗೆ ಹೇಳ್ತೈತೆ. ಚುನಾವಣಾ ಮಂಡಳಿ ಅಂತಂದ್ರೆ ಭಾರತದ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡೋರು ಯಾರು ಅನ್ನೋದ್ರ ಬಗ್ಗೆ ಹೇಳ್ತೈತೆ. ಸಂಸತ್ತಿನ ಮತ್ತು ದೇಶದ ಎಲ್ಲ ರಾಜ್ಯ ವಿಧಾನಸಭೆಗಳ ಮತ್ತು ಪಾಂಡಿಚೇರಿ ಮತ್ತು ದೆಹಲಿಯ ಚುನಾಯಿತ ಸದಸ್ಯರನ್ನು ಒಳಗೊಂಡಂತ ಏನು ಮಂಡಳಿ ಇದೆಯಲ್ಲ ಅದ್ರ ಬಗ್ಗೆ ತಿಳಿಸುವಂತ ಆರ್ಟಿಕಲ್ ಐವತ್ನಾಲ್ಕು. ಐವತ್ತೈದನೇ ವಿಧಿ ರಾಷ್ಟ್ರಪತಿಯವರನ್ನ ಆಯ್ಕೆ ಮಾಡುವಂತ ವಿಧಾನದ ಬಗ್ಗೆ ತಿಳಿಸುತ್ತದೆ. ಅರವತ್ತೊಂದನೇ ವಿಧಿ ರಾಷ್ಟ್ರಪತಿ ಸಂವಿಧಾನದ ವಿರುದ್ಧವಾಗಿ ನಡೆದುಕೊಂಡ್ರೆ, ಉಲ್ಲಂಘನೆ ಮಾಡಿದರೆ, ಸಂವಿಧಾನದ ಉಲ್ಲಂಘನೆ ಮಾಡಿದರೆ ಅಂತ ಸಂದರ್ಭದಲ್ಲಿ ತೆಗೆದುಹಾಕುವುದಕ್ಕೆ ಸಂಸತ್ತಿಗೆ ಅಧಿಕಾರ ಇದೆ ಅಂತೇಳಿ ಆರ್ಟಿಕಲ್ ಅರವತ್ತೊಂದು ತಿಳಿಸುತ್ತದೆ. ಇದನ್ನೇನಂತ ಕರಿತೀವಿ ಅಂತಂದ್ರೆ ಮಹಾಭಿಯೋಗ ಅಥವಾ ಇಂಪೀಚ್ಮೆಂಟ್ ಅಂತೇಳಿ ಕರಿತೀವಿ. ಎಪ್ಪತ್ನಾಲ್ಕು ಕ್ಲಾಸ್ ಒಂದು ಅಂತೇಳಿ ರಾಷ್ಟ್ರಪತಿಗೆ ನೆರವು ಮತ್ತು ಸಲಹೆ ನೀಡಲು ಇರುವ ಮಂತ್ರಿಮಂಡಲ ರಾಷ್ಟ್ರಪತಿಗೆ ನೆರವು ನೀಡಬೇಕು, ಸಲಹೆ ಸಲಹೆ ನೀಡೋದಕ್ಕೆ ಪ್ರಧಾನಮಂತ್ರಿಯನ್ನ ಒಳಗೊಂಡಿರಬೇಕು. ಅಂದ್ರೆ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ರಾಷ್ಟ್ರಪತಿಯ ಸಲಹೆಗೆ ಇರತಕ್ಕದ್ದು ಅಂತೇಳಿ ಎಪ್ಪತ್ನಾಲ್ಕು ಕ್ಲಾಸ್ ಒಂದು ತಿಳಿಸುತ್ತದೆ. ಎಪ್ಪತ್ತೊಂಬತ್ತು ಈಗಾಗಲೇ ಟಿ ಟಿಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸಂಸತ್ತಿನ ರಚನೆ ಬಗ್ಗೆ ಹೇಳ್ತದೆ. ಭಾರತ ಒಕ್ಕೂಟಕ್ಕಾಗಿ ಒಂದು ಸಂಸತ್ತು ಇರತಕ್ಕದ್ದು, ಆ ಸಂಸತ್ತಿನಲ್ಲಿ ರಾಷ್ಟ್ರಪತಿ, ರಾಜ್ಯಸಭೆ ಮತ್ತು ಲೋಕಸಭೆ ಇರಬೇಕು ಅಂತೇಳಿ ತಿಳಿಸುವಂತೆ ವಿಧಿ ಯಾವುದು ಅಂತಂದ್ರೆ ಎಪ್ಪತ್ತೊಂಬತ್ತು. ಟೂ ಫಾರ್ಟಿ ತ್ರೀ ಕೆ ಮತ್ತು two forty three Z A ಅಂತೇಳಿ ರಾಜ್ಯ ಚುನಾವಣಾ ಆಯೋಗ, ಅದು ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಇಪ್ಪತ್ತಾರು ಐದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಜಾರಿಯಾಗಿದೆ. ಇದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದ್ದು ಟೂ ಫಾರ್ಟಿ ತ್ರೀ ಕೆ ಪ್ರಕಾರ ಗ್ರಾಮೀಣ ಸ್ಥಳೀಯ ಸರ್ಕಾರ ಆದಂಥ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಸಿದರೆ two forty three Z A ನಗರ ಸ್ಥಳೀಯ ಸಂಸ್ಥಾನ ಸಂಸ್ಥೆಗಳಾದ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆಗಳು, ಮಹಾನಗರ ಪಾಲಿಕೆಯ ಚುನಾವಣೆಯನ್ನು ನಡೆಸುತ್ತದೆ. ಅಂದ್ರೆ two forty three K, two forty three J Z A ಯಾವುದು ಹೇಳ್ತೈತೆ ಅಂದ್ರೆ ರಾಜ್ಯ ಚುನಾವಣಾ ಆಯೋಗದ ರಚನೆ ಬಗ್ಗೆ ತಿಳಿಸುತ್ತದೆ. ಮುನ್ನೂರು ಎ ವಿಧಿ ಇದು ಆಸ್ತಿ ಹಕ್ಕನ್ನ ಸಂವಿಧಾನದ ಭಾಗ ಹನ್ನೆರಡು ಮುನ್ನೂರ ಎ ವಿಧಿಯಲ್ಲಿ ಸೇರಿಸಲಾಗಿದೆ. ಮೊದಲು ಮೂವತ್ತೊಂದು ವಿಧಿಯಲ್ಲಿ ಆಸ್ತಿ ಇರುವಂಥದ್ದು ಸಂವಿಧಾನಬದ್ಧ ಹಕ್ಕಾಗಿತ್ತು. ಆದರೆ ಎಪ್ಪತ್ತೆಂಟನೇ ತಿದ್ದುಪಡಿ ಮಾಡಿ ಇದನ್ನ ಮುನ್ನೂರು ಹೇಗೆ ಆಸ್ತಿಯು ಕಾನೂನುಬದ್ಧ ಹಕ್ಕು ಹೊರತು ಮೂಲಭೂತ ಹಕ್ಕಲ್ಲ ಅಂತೇಳಿ ಮುನ್ನೂರ ಎ ತಿಳಿಸುತ್ತದೆ. ವಿಧಿ ಮುನ್ನೂರ ಹದಿನೈದು ಭಾರತದ ಸಂವಿಧಾನ ವಿಧಿ ಹದಿನೈದು ಮುನ್ನೂರ ಹದಿನೈದರ ಪ್ರಕಾರ ಕೇಂದ್ರ ಮಟ್ಟದಲ್ಲಿ ಯು ಪಿ ಎಸ್ ಸಿ ಇರಬೇಕನ್ನುವಂಥದ್ದು, ಒಬ್ಬರು ಅಧ್ಯಕ್ಷರು, ಹತ್ತು ಜನ ಸದಸ್ಯರು, ಪ್ರತಿ ರಾಜ್ಯಕ್ಕೆ ಒಂದೊಂದು ರಾಜ್ಯ ಸಾರ್ವಜನಿಕ ಸೇವಾ ಆಯೋಗ ಇರಬೇಕಂತ ಹೇಳತೈತಿ. ಕರ್ನಾಟಕದ ಸಾರ್ವ ಸಾರ್ವಜನಿಕ ಲೋಕ ಸೇವಾ ಆಯೋಗ ಹದಿನೆಂಟು ಐದು ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಸ್ಥಾಪನೆ ಆಗಿದೆ. ಒಬ್ಬರು ಅಧ್ಯಕ್ಷರು, ಹದಿನೈದು ಸದಸ್ಯರನ್ನ ಒಳಗೊಂಡಿದೆ. ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳು ಸೇರಿ ಜಂಟಿ ಸಾರ್ವಜನಿಕ ಸೇವಾ ಸೇವಾ ಆಯೋಗ ರಚನೆ ಮಾಡಲಾಗಿದೆ. ಅಂದ್ರೆ joint state public service commission ಅನ್ನುವಂಥದ್ದನ್ನ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇದೆ. ಅದು ಮುನ್ನೂರ ಹದಿನೈದು. ಮುನ್ನೂರ ಇಪ್ಪತ್ತು ಈ ಯು ಪಿ ಎಸ್ ಸಿ ಮತ್ತು ನಮ್ಮ ಕರ್ನಾಟಕ ಬಂದಾಗ ಕೆ ಪಿ ಎಸ್ ಸಿಯ ಕಾರ್ಯಗಳ ಬಗ್ಗೆ ಹೇಳುವಂಥದ್ದು ಯಾವುದಂದ್ರೆ ಆರ್ಟಿಕಲ್ ಮುನ್ನೂರ ಇಪ್ಪತ್ತು. ಮುನ್ನೂರ ಇಪ್ಪತ್ನಾಲ್ಕು ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಸಂಸತ್ತು, ರಾಜ್ಯ ಶಾಸಕಾಂಗಗಳು, ರಾಷ್ಟ್ರಪತಿ, ಉಪರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತೆ ಚುನಾವಣೆ ನಡೆಸೋದಕ್ಕೆ ಚುನಾವಣಾ ಆಯೋಗ ಇರಬೇಕು ಅಂತೇಳಿ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕು ತಿಳಿಸುತ್ತದೆ. ಮುನ್ನೂರ ಐವತ್ತೆರಡು ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳುವಂಥದ್ದು. ಯುದ್ಧದ ಸಂದರ್ಭದಲ್ಲಿ, ಬಾಹ್ಯ ಆಕ್ರಮಣದ ಸಂದರ್ಭದಲ್ಲಿ, ಸಶಸ್ತ್ರದ ದಂಗೆ ಆದಂಥ ಸಂದರ್ಭದಲ್ಲಿ ಮೂರು ಕಾರಣಗಳಿಗಾಗಿ ಸಂಸತ್ತಿನ ಅನುಮತಿಯೊಂದಿಗೆ, ಸಂಸತ್ತು ಅನ್ನೋದಕ್ಕಿಂತ ಮಂತ್ರಿಮಂಡಲದ ಲಿಖಿತ ರೂಪದ ಆಜ್ಞೆಯ ಮೇರೆಗೆ, ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು ಆರ್ಟಿಕಲ್ ಮುನ್ನೂರ ಐವತ್ತೆರಡರ ಪ್ರಕಾರ. ಮುನ್ನೂರ ಐವತ್ತಾರು ರಾಷ್ಟ್ರಪತಿ ಆಳ್ವಿಕೆ ಅಂತೇಳಿ ಕರಿತೀವಿ. ರಾಜ್ಯದ ಆಡಳಿತವು ಸಂವಿಧಾನದ ನಿಬಂಧನೆಗಳ ಅನುಗುಣವಾಗಿ ನಡೀತಿಲ್ಲ ಅಂದರೆ ರಾಜ್ಯಪಾಲರು ವರದಿ ಆಧಾರದ ಮೇಲೆ ರಾಷ್ಟ್ರಪತಿಯವರು ಏನ್ ಮಾಡಬೇಕು, ರಾಷ್ಟ್ರಪತಿ ಆಳ್ವಿಕೆಯನ್ನ ಏರುತ್ತಾರೆ ಅಂತೇಳಿ. ಇದು ರಾಷ್ಟ್ರಪತಿ ಆಳ್ವಿಕೆ ಬಗ್ಗೆ ಆರ್ಟಿಕಲ್ ಮುನ್ನೂರ ಐವತ್ತಾರು. ಮುನ್ನೂರ ಅರವತ್ತು ಭಾರತೀಯ ಸಂವಿಧಾನದಲ್ಲಿ ದೇಶದಲ್ಲಿ ಹಣಕಾಸಿನ ತುರ್ತು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡುವಂತ ಅಧಿಕಾರ ರಾಷ್ಟ್ರಪತಿಗಿದೆ. ಹಣಕಾಸಿನ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳುವಂತ ಆರ್ಟಿಕಲ್ ಯಾವುದಂದ್ರೆ ಆರ್ಟಿಕಲ್ ಮುನ್ನೂರ ಅರವತ್ತು. ಮುನ್ನೂರ ಅರವತ್ತೆಂಟು ಅಂತೇಳಿ ಭಾರತೀಯ ಸಂವಿಧಾನದ ಮುನ್ನೂರ ಅರವತ್ತೆಂಟಿನ ವಿಧಿ ಪ್ರಕಾರ ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರ ಸಂಸತ್ತಿಗೆ ಇದೆ ಅಂತೇಳಿ ತಿಳಿಸುತ್ತದೆ. ಕೊನೆಗೆ ಮೂಲಭೂತ ಹಕ್ಕುಗಳ ಬಗ್ಗೆ, ಮೂಲಭೂತ ಹಕ್ಕುಗಳಲ್ಲಿ ಪಠ್ಯಕ್ರಮದಲ್ಲಿದೆ, ಆದರೆ ಎಲ್ಲಾ ಸಂಖ್ಯೆಗಳ ಮಾಹಿತಿ ನಮಗೆ ಬೇಕಾಗಿಲ್ಲ. ಸಮಾನತೆ ಹಕ್ಕು ಆರ್ಟಿಕಲ್ ಹದಿನಾಲ್ಕರಿಂದ ಹದಿನೆಂಟರವರೆಗೆ, ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ, ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಿಧಿ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಸಂವಿಧಾನದ ಬದ್ಧ ಪರಿಹಾರ ಹಕ್ಕು ಆರ್ಟಿಕಲ್ ಮೂವತ್ತೆರಡು.
ಭಾಗ ಮೂರರಲ್ಲಿ ಮೂಲಭೂತ ಹಕ್ಕುಗಳು ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದರವರೆಗೆ ಇದೆ ಅಂತೇಳಿ. ಇಷ್ಟು ಆರ್ಟಿಕಲ್ಗಳನ್ನ ತಿಳಿದುಕೊಂಡ್ರೆ TET ಮತ್ತು G P S T R ನೇಮಕಾತಿ ಸಂದರ್ಭದಲ್ಲಿ ಈ ವಿಷಯ ಬಿಟ್ಟು ಅದು ವಿಶೇಷವಾಗಿ ಭಾರತದ ವಿಧಿಗಳಿಗೆ ಸಂಬಂಧಪಟ್ಟಂತೆ ಬೇರೆ ಪ್ರಶ್ನೆಗಳು ತೆಗೆಯೋದಕ್ಕೆ ಸಾಧ್ಯತೆಗಳು ಕಡಿಮೆ. ಹಾಗಾಗಿ ಈ ವಿಷಯಗಳನ್ನು ತಿಳ್ಕೊಂಡು ಮುಂದೆ ಬರುವ ಪರೀಕ್ಷೆಗಳಲ್ಲಿ ಯಶಸ್ವಿ ಕಾಣ್ರಿ ಅಂತೇಳಿ ಈ ತರಗತಿಯನ್ನ ಮುಗಿಸ್ತಾ ಇದ್ದೇನೆ.